ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಸರ್. ಇಕ್ಬಾಲ್ ಹುಸೇನ್ ಅವರಿಗೆ ನೋಟಿಸ್ ಕೊಡ್ತೇನೆ ಅಂತ ಹೇಳಿದ್ದಾರೆ DKShivakumar ಅವರು.
ಯಾರು? ಹೌದು, ಯಾರ್ಯಾರು ದಾರಿ ತಪ್ಪಿ ಮಾತಾಡ್ತಾರೆ ಎಲ್ರಿಗೂ DKShivakumar ಅವರು ಅಧ್ಯಕ್ಷರು ನೋಟಿಸ್ ಕೊಡ್ತಾರೆ. ಅವ್ರ ಅಧ್ಯಕ್ಷರು ಕೆಲಸ ಮಾಡಬೇಕು, ಮಾಡ್ತಾರೆ.
ಇಲ್ಲ, ಅವ್ರ ಪ್ರೀತಿ ಇದೆ, ಅವ್ರ ಅಧ್ಯಕ್ಷರಾಗ್ಲಿ ಅಂತ ಹೇಳಿ. ಅವ್ರ ಪಕ್ಷ ದುಡ್ದಿದ್ದಾರೆ, ಹಿಂಗಾಗಿ ಅವ್ರು ಸಿಎಂ ಆಗ್ಲಿ ಅಂತ ಅವರ ಇದ್ರ ಹೇಳಲು
ಎಲ್ರಿಗೂ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರು ಪ್ರೀತಿ ಇರ್ತದಲ್ವೇನ್ರಿ?
ಅದು ನೋಟಿಸ್ ಕೊಡೋದು.
ಯಾರೇ ಆಗ್ಲಿ ಪಕ್ಷದ ಇದನ್ನ ಶಿಸ್ತನ್ನ ಮೀರಿ ಮಾತಾಡಬಾರ್ದು ಅಂತಕ್ಕಂಥದ್ದು ಅದ್ರ ಉದ್ದೇಶ. ಅವನ ಶಿಷ್ಯ ಆಗ್ಲಿ, ಅವನ ತಮ್ಮ ಆಗ್ಲಿ, ಅವನ ಅಣ್ಣ ಆಗ್ಲಿ, ಎಲ್ರಿಗೂ ಕಾನೂನು ಒಂದೇ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಹೇಳಿದ್ರು ಕೂಡ ಅವ್ರ ಇತಿಮಿತಿ ಒಳಗಡೆ ಮಾತಾಡಬೇಕು. ಅದನ್ನ ಇತಿಮಿತಿ ಮೀರಿ ಮಾತಾಡಿದ್ರೆ ಎಲ್ರಿಗೂ ನೋಟಿಸ್ ಕೊಡ್ತಾರೆ ಅಧ್ಯಕ್ಷರು.
ಸಚಿವರು ಮಾತನಾಡ್ತಾರಲ್ಲ ಸರ್, ಸಚಿವರು ಮಾತನಾಡ್ತಾ ಇದಾರಲ್ಲ,
ಸಚಿವರಿಗೂ ನೋಟಿಸ್ ಕೊಟ್ಟವ್ರೆ, ಎಲ್ರಿಗೂ ನೋಟಿಸ್ ಕೊಡ್ತಾರೆ.
ಸರ್, ಕೆಲವರು ಸಚಿವ ಸ್ಥಾನದ ಬಗ್ಗೆ ಎಲ್ಲ ಡಿಮಾಂಡ್ ಮಾಡಿದ್ದಾರೆ, ನಮ್ಮ ಜಿಲ್ಲೆಗೆ ಪ್ರಾತಿನಿಧ್ಯ ಇಲ್ಲ,
ಸರ್
ನೋಡ್ರಿ,
ಹಿರಿಯರಿಗೆ ಪರಿಗಣಿಸಿ ತಾವೇನಾರ ಕೇಳಿದ್ರೆ ಸರ್?
ನಾನ್ ಕೇಳಿದ್ರೆ ಹೈಕಮಾಂಡ್ ಏನ್ ಕೊಡಲ್ಲ, ನಾನ್ ಬೇಡ ಅಂದ್ರೆ ಅವ್ರೇನ್ ನಿಲ್ಸಲ್ಲ. ನನ್ಗೆ ಯೋಗ್ಯತೆ ಇದ್ರೆ ತೀರ್ಮಾನ ಮಾಡ್ತಾರೆ, ಹೈಕಮಾಂಡ್ ಕೊಡ್ತದೆ, ಕೊಟ್ರೆ ಸ್ವೀಕಾರ ಮಾಡಿ ಕೆಲಸ ಮಾಡ್ತಾರೆ.
ರಾಜಣ್ಣ ಅವ್ರು ಹೇಳಿದ್ದ ಸೆಪ್ಟೆಂಬರ್ ಕ್ರಾಂತಿ ಯಾವ್ದು ಸರ್? ಮತ್ತೆ
ರಾಜಣ್ಣ ಅವ್ರನ್ನೇ ಕೇಳ್ಬೇಕು, ಯಾವ್ಯಾವ ಕ್ರಾಂತಿ ಗೊತ್ತಿಲ್ಲ. ರಾಜಣ್ಣ ಅವ್ರನ್ನೇ ನೀವು ಕೇಳ್ಬೇಕು. ಬರೀ ಎಲ್ಲಾರನ್ನೂ ಹಾಕೊಂಡು ನೀವು ಕೇಳಿದ್ರೆ, ಎಲ್ಲಾರನ್ನೂ ಜಾಡಿಸಿದ್ರೆ ಹೆಂಗೆ?
ಅಲ್ಲ ಸರ್, ಈಗ ಕಾಂಗ್ರೆಸ್
ಅಲ್ಪ ಸ್ವಲ್ಪ
ನೀವು ರಾಜಣ್ಣ ಅವ್ರನ್ನೇ ಕೇಳಿ, ನಿಮ್ಮ ಕ್ರಾಂತಿಯ ಹಿಂದಿನ ಉದ್ದೇಶ ಏನು,
ಪಕ್ಷದಲ್ಲಿ.
ಬದಲಾವಣೆ
ಏನಿದೆ ಅಂತ.
ಅಲ್ಲ, ನಿಮ್ದೊಂದು ಕ್ರಾಂತಿ ಆಗ್ತಾ ಇದೆಯಲ್ಲ ಅಂತ ಸರ್ ಈಗ.
ಯಾರ್ಯಾರ ಅಭಿಪ್ರಾಯ ಹೇಳ್ತಾರೆ ಅವ್ರನ್ನ ಕೇಳ್ಬೇಕು ನೀವು. ನನಗಂತೂ ಗೊತ್ತಿಲ್ಲ ಯಾವ ಕ್ರಾಂತಿ ಆಗ್ತದೆ, ಯಾವ ಬದಲಾವಣೆ ಆಗ್ತದೆ ಅಂತ.
ಹಾಗಾದ್ರೆ ಏನು ಇಲ್ವಾ ಸರ್?
ಆ ಸಂದರ್ಭ ಬಂದಾಗ ನಾವು ಮಾತಾಡ್ತೀವಿ, ನಮ್ಮ ಅವಶ್ಯಕತೆ ಬಿದ್ದಾಗ ನಾವು ಮಾತಾಡ್ತೀವಿ. ಈಗೇನು ಅವಶ್ಯಕತೆ ಇಲ್ಲಲ್ಲ ಅದ್ರದ್ದು.
ಈಗ ಹಂಗಾರೆ ಬದಲಾವಣೆ ಸಂದರ್ಭ ಬಂದಿಲ್ವಾ ಸರ್?
ಅವ್ರು ಹೇಳಿದ್ರಲ್ಲ ಬದಲಾವಣೆ ಆಗೋ ಸಂದರ್ಭ ಬಂದಾಗ, ಆ ಸಂದರ್ಭ ಬರುವಂತದ್ದು ಸನ್ನಿವೇಶ ಕಾಣ್ತಾ ಇಲ್ಲ ಈಗ.